ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 84ನೇ ಶ್ಲೋಕ. ಶುಭಾಂಗೋ ಲೋಕಸಾರಂಗಃ ಸುತಂತುಸ್ತಂತುವರ್ಧನಃ ಇಂದ್ರಕರ್ಮ ಮಹಾಕರ್ಮ ಕೃತಕರ್ಮ ಕೃತಾಗಮಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 8 ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಅದರಲ್ಲಿ ಮೊದಲ ನಾಮ ಶುಭಾಂಗಃ ಎಂಬುದಾಗಿ. ಶುಭಾಂಗಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಶುಭ ಅಂತ ಹೇಳಿದ್ರೆ ಮಂಗಳ ಅಂತ ನಮಗೆಲ್ಲ ಗೊತ್ತೇ ಇದೆ. ಶುಭ ಕರ್ಮ ಅಂತೆಲ್ಲ ಕರಿತೇವೆ, ಅಂದ್ರೆ ಮಂಗಳಕರವಾದದ್ದು ಅಂತ. ಪರಮಾತ್ಮನ ಅಂಗಗಳು ಅಂದ್ರೆ ಕಣ್ಣು, ಕಿವಿ, ಮೂಗು, ಬಾಯಿ ಮುಂತಾದಂತಹ ಅಂಗಾಂಗಗಳು ಯಾವ ರೀತಿಯಾಗಿ ಇದೆ ಅಂತ ಹೇಳಿದ್ರೆ ಪರಮಾತ್ಮನ ಪ್ರತಿಯೊಂದು ಅಂಗಗಳು ಕೂಡ ಅದು ಶುಭಾಂಗ ಅಂತ. ಅಂದರೆ ಮಂಗಳಕರವಾದಂತಹ ಅಂಗಗಳು ಪರಮಾತ್ಮನ ಅಂಗಗಳು. ಅಂದರೆ ನಮಗೂ ಅಂಗಗಳಿವೆ, ಪರಮಾತ್ಮನಿಗೂ ಅಂಗಗಳಿವೆ. ಆದರೆ ನಮ್ಮ ಅಂಗಗಳು ದೋಷಯುಕ್ತವಾದಂತಹ ಅಂಗಗಳು, ಅಶುಭವಾದಂತಹ ಅಂಗಗಳು. ಯಾಕೆಂದ್ರೆ ಕಣ್ಣಿನಲ್ಲಿ ಹೊಲಸಿರುತ್ತೆ, ಕಿವಿಯಲ್ಲಿ ಹೊಲಸಿರುತ್ತೆ, ಹೀಗೆ ನಮ್ಮ ಪ್ರತಿಯೊಂದು ಅಂಗಾಂಗಗಳಲ್ಲಿಯೂ ದೋಷ ಇರುತ್ತೆ, ಹೊಲಸಿರುತ್ತೆ. ಆದರೆ ಪರಮಾತ್ಮನ ಅಂಗಗಳು ಆ ರೀತಿಯಾಗಿ ಅಲ್ಲ. ಪರಮಾತ್ಮನ ಪ್ರತಿಯೊಂದು ಅಂಗಾಂಗಗಳು ಕೂಡ ಶುಭ, ಅಂದರೆ ಮಂಗಳಕರವಾದಂತಹ ಅಂಗಗಳು, ಜ್ಞಾನಾನಂದಮಯವಾದಂತಹ ಅಂಗಗಳು ಅಂತ. ಪರಮಾತ್ಮನ ಅಂಗಾಂಗಗಳಲ್ಲಿ ಯಾವುದೇ ರೀತಿಯಾದಂತಹ ದೋಷ ಇಲ್ಲ. ಹೇಗೆ ಪರಮಾತ್ಮ ಜ್ಞಾನಾನಂದ ಸ್ವರೂಪಿಯೋ ಪರಮಾತ್ಮನ ಅಂಗಾಂಗಗಳು ಕೂಡ ಜ್ಞಾನಾನಂದ ಸ್ವರೂಪವಾದಂತಹ ಮಂಗಳಕರವಾದಂತಹ ಅಂಗಗಳು, ಶುಭ ಅಂಗಗಳು. ಹಾಗಾಗಿ ಪರಮಾತ್ಮನಿಗೆ ಶುಭಾಂಗ ಎಂಬುದಾಗಿ ಹೆಸರು. ಇನ್ನು ಅಂಗತಿ, ಅಂಗ ಅನ್ನುವಂಥ ಶಬ್ದಕ್ಕೆ ಹೋಗುವುದು ಅಂತ ಅರ್ಥ ಇದೆ. ಅಂದರೆ ಪರಮಾತ್ಮ ಶುಭರನ್ನು, ಯಾರು ನಿರಂತರವಾಗಿ ಶುಭ ಕರ್ಮಗಳನ್ನು ಮಾಡ್ತಾ ಇರ್ತಾರೋ ಅಂಥವರನ್ನು ಪರಮಾತ್ಮ ಅವರಲ್ಲಿ ತನ್ನ ಸನ್ನಿಧಾನವನ್ನು ಇಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶುಭಾಂಗ ಎಂಬುದಾಗಿ ಹೆಸರು. ಪರಮಾತ್ಮನ ಅಂಗಗಳು ಮಂಗಳಕರವಾದಂತಹ, ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಅಂಗಗಳು, ಹಾಗಾಗಿ ಶುಭಾಂಗ. ಯಾರು ಜೀವನದಲ್ಲಿ ಶುಭ ಕರ್ಮಗಳನ್ನು ಮಾಡ್ತಾ ಇರ್ತಾರೋ ಪರಮಾತ್ಮ ಅವರನ್ನು ಅಂಗತಿ, ಅವರಲ್ಲಿ ಪ್ರವೇಶ ಮಾಡ್ತಾನೆ, ಅವರಲ್ಲಿ ತನ್ನ ಸನ್ನಿಧಾನವನ್ನು ಇಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶುಭಾಂಗ ಎಂಬುದಾಗಿ ಹೆಸರು. ಮುಂದಿನ ನಾಮ ಲೋಕ ಸಾರಂಗಃ ಎಂಬುದಾಗಿ. ಲೋಕಸಾರಂಗಃ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಲೋಕಃ ಅಂತ ಹೇಳಿದ್ರೆ ಈ 14 ಲೋಕಗಳು. ಲೋಕ ಸಾರ, ಸಾರ ಅಂತ ಹೇಳಿದ್ರೆ ಒಂದು ಸಾರವತ್ತತೆ, ಅಂದ್ರೆ ನಾವು ಹೇಗೆ ಭೂಮಿ ಕರಿತೀವಲ್ಲ, ಸಾರವತ್ತಾದಂತಹ ಭೂಮಿ ಅಂತ ಅಂದ್ರೆ ಅದರಲ್ಲಿ ಏನೋ ಒಂದು ಸಾರ, ಒಂದು ಲೋಕಕ್ಕೆ ಉಪಯೋಗವಾಗುವಂತಹ ಅಥವಾ ಅನೇಕ ಜನರಿಗೆ ಉಪಯೋಗವಾದಂತಹ ಒಂದು ಗುಣ ಇರುವುದು, ಅದಕ್ಕೆ ಸಾರವತ್ತತೆ ಅಂತ ಕರಿತೇವೆ. ಹಾಗೆ ಲೋಕದಲ್ಲಿ ಇರುವಂತಹ ಪ್ರತಿಯೊಂದು ವಸ್ತುಗಳು ಮತ್ತು ಪ್ರತಿಯೊಂದು ವ್ಯಕ್ತಿಗಳು ಸಾರವತ್ತಾಗಲು, ಅಂದರೆ ಬಹು ಜನೋಪಯೋಗಿಯಾಗಿ ಅಥವಾ ತಾನು ಯಾತಕ್ಕೋಸ್ಕರ ಅವತಾರ ಮಾಡಿದ್ದಾನೋ, ಹುಟ್ಟಿದ್ದಾನೋ ಜೀವ, ಅದು ಅವನು ಪಡೀಲಿಕ್ಕೆ ಯಾವಾಗ ಕಾರಣ ಆಗುತ್ತೆ ಅಂತ ಹೇಳಿದ್ರೆ, ಪರಮಾತ್ಮ ನಮ್ಮಲ್ಲಿ ಗಹ ಅಂತ ಇದ್ದರೆ, ಅಂದ್ರೆ ಪರಮಾತ್ಮ ನಮ್ಮ ಒಳಗಡೆ ಪ್ರತಿಯೊಂದು ವಸ್ತುವಿನ ಒಳಗಡೆ ಇದ್ದಾಗ ನಾವೇನಾಗ್ತೇವೆ? ಸಾರವತ್ತಾದಂತಹ ವಸ್ತುಗಳಾಗ್ತೇವೆ, ಸಾರವತ್ತಾದಂತಹ ವ್ಯಕ್ತಿಗಳಾಗ್ತೇವೆ ಅಂತ. ಹೀಗೆ ಪರಮಾತ್ಮ ಲೋಕ ಸಾರಂಗಃ, ಲೋಕದಲ್ಲಿರುವಂತಹ ವಸ್ತುಗಳು ಮತ್ತು ವ್ಯಕ್ತಿಗಳು ಸಾರವತ್ತಾಗಲಿಕ್ಕೆ ಅದರಲ್ಲಿ ಪ್ರವೇಶ ಮಾಡ್ತಾನೆ. ಯಾರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೋ ಅವರಲ್ಲಿ, ಪರಮಾತ್ಮನ ವಿಶೇಷ ಸನ್ನಿಧಾನ ಇರುವಂತಹ ವ್ಯಕ್ತಿಗಳಲ್ಲಿ ಒಂದು ವಿಶೇಷವಾದ ಸಾರ ಬರ್ತದೆ, ಅನೇಕ ಜನರಿಗೆ ಉಪಯೋಗ ಆಗುವಂತಹ ದೊಡ್ಡ ಗುಣ ಅದೆಲ್ಲ ಇರುತ್ತೆ. ಹಾಗಾಗಿ ಪರಮಾತ್ಮನಿಗೆ ಲೋಕ ಸಾರಂಗಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪರಮಾತ್ಮ ಲೋಕ ಅಂದ್ರೆ ಜನರು ಮಾಡಿದಂತಹ ಪೂಜೆಯಲ್ಲಿ ಸಾರಂ ಸಾರಭಾಗವನ್ನು ಸ್ವೀಕಾರ ಮಾಡ್ತಾನೆ ಅಂತ. ಜನರು ಮಾಡಿದಂತಹ ಆ ಪೂಜೆ ಸತ್ಕರ್ಮಗಳ ಸಾರಭಾಗವನ್ನು ಪರಮಾತ್ಮ ಸ್ವೀಕಾರ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಲೋಕ ಸಾರಂಗಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸುತಂತುಹು ಎಂಬುದಾಗಿ. ಸುತಂತುಹು ಎನ್ನುವಂತಹ ಶಬ್ದಕ್ಕೆ ಅರ್ಥ, ತಂತುಹು ಎಂಬುದಾಗಿ ಶಬ್ದಕ್ಕೆ ಪ್ರಧಾನ ಒಂದು ಅರ್ಥ ದಾರ, ಹಗ್ಗ ಅಂತ ಒಂದು ಅರ್ಥ. ಇನ್ನೊಂದು ಅರ್ಥ ಸಂತತಿ ಎಂಬುದಾಗಿ. ಪರಮಾತ್ಮನಿಗೆ ಯಾಕೆ ಸುತಂತುಹು ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಪರಮಾತ್ಮ ಇಡೀ ಜಗತ್ತನ್ನು ಅತ್ಯಂತ ಸುಂದರವಾಗಿ ಕ್ರಮಬದ್ಧವಾಗಿ ಹೇಗೆ ದಾರದಿಂದ ಹೂವನ್ನು ಹೆಣೆದಾಗ ಸುಂದರವಾಗಿ ಕಾಣಿಸುತ್ತೋ ಹಾಗೆ ಅತ್ಯಂತ ಸುಂದರವಾಗಿ ಈ ಜಗತ್ತನ್ನು ಹೆಣೆದಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸುತಂತುಹು ಎಂಬುದಾಗಿ ಹೆಸರು. ಇಡೀ ಜಗತ್ತನ್ನು ಅತ್ಯಂತ ಸುಂದರವಾಗಿ ಹೆಣೆದವನು, ಸೃಷ್ಟಿ ಮಾಡಿದವನು ಅಂತ. ಇದು ಒಂದು ರೀತಿಯಾದಂತಹ ಅರ್ಥ ದಾರ ಅಂತ ಇಟ್ಕೊಂಡಾಗ ತಂತು ಶಬ್ದಕ್ಕೆ. ಅದೇ ತಂತು ಶಬ್ದಕ್ಕೆ ಸಂತಾನ ಎಂಬುದಾಗಿ ಇಟ್ಕೊಂಡಾಗ ಪರಮಾತ್ಮನ ಸಂತಾನ ಎಂತಹದ್ದು? ಸುತಂತುಹು. ಯಾವ ಸಾಕ್ಷಾತ್ ಬ್ರಹ್ಮದೇವರು ಮತ್ತು ವಾಯುದೇವರು ಪರಮಾತ್ಮನ ಸಂತಾನ, ಮಕ್ಕಳು. ಅಂತಹ ಸರ್ವಜ್ಞರಾದಂತಹ ನಿರ್ದುಷ್ಟರಾದಂತಹ ಇಡೀ ಜಗತ್ತನ್ನು ಸೃಷ್ಟಿ ಮಾಡುವಂತಹ ಬ್ರಹ್ಮದೇವರು ಇಡೀ ಜಗತ್ತಿಗೆ ಪ್ರಾಣದಾತರಾದಂತಹ, ಎಲ್ಲರ ಒಳಗಡೆ ಇದ್ದುಕೊಂಡು ಆ ಪ್ರಾಣಶಕ್ತಿಯನ್ನು ಕೊಡುವಂತಹ ವಾಯುದೇವರೆಂಬಂತಹ ಸುತಂತುಹು, ಉತ್ತಮವಾದಂತಹ ಸಂತಾನವನ್ನು ಹೊಂದಿರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುತಂತುಹು ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಸುತನೋತಿ ಇತಿ ಸುತಂತುಹು ಅಂತ. ತನೋತಿ ಅಂತ ಹೇಳಿದ್ರೆ ಉಂಟು ಮಾಡುವುದು, ಸೃಷ್ಟಿ ಮಾಡುವುದು ಅಂತ. ಪರಮಾತ್ಮ ಅತ್ಯಂತ ಸುಂದರವಾಗಿ ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸುತಂತುಹು ಎಂಬುದಾಗಿ ಹೆಸರು. ಹೀಗೆ ಬ್ರಹ್ಮದೇವರು ವಾಯುದೇವರೆಂಬಂತಹ ಒಳ್ಳೆ ಸಂತಾನವನ್ನು ಪಡೆದವನು ಪರಮಾತ್ಮ, ಹಾಗಾಗಿ ಸುತಂತುಹು. ಈ ಜಗತ್ತನ್ನು ಸುಂದರವಾಗಿ ಹೆಣೆದಂತೆ ಸೃಷ್ಟಿ ಮಾಡಿದವನು ಪರಮಾತ್ಮ, ಹಾಗಾಗಿ ಸುತಂತುಹು ಎಂಬುದಾಗಿ ಪರಮಾತ್ಮನಿಗೆ ಹೆಸರು.
ಅದೇ ರೀತಿಯಾಗಿ ಮುಂದಿನ ನಾಮ ತಂತು ವರ್ಧನಃ ಎಂಬುದಾಗಿ. ವರ್ಧನಃ ಅಂತ ಹೇಳಿದ್ರೆ ಬೆಳೆಸುವುದು, ಮುಂದುವರಿಸುವುದು ಅಂತ. ಪರಮಾತ್ಮ ನಮ್ಮೆಲ್ಲರ ಮೂಲಕ ಈ ತಂತುವನ್ನು ಬೆಳೆಸುತ್ತಾನೆ. ಅಂದರೆ ಈ ಸಂತಾನವನ್ನು ಆ ಬ್ರಹ್ಮದೇವರ ಮೂಲಕ, ವಾಯುದೇವರ ಮೂಲಕ, ಮುಂದೆ ಆ ಮನುಗಳ ಮೂಲಕ, ಪ್ರಜಾಪತಿಗಳ ಮೂಲಕ, ಹೀಗೆ ಎಲ್ಲರ ಮೂಲಕ ಈ ಜಗತ್ತಿನ ಒಂದು ಸಂತಾನವನ್ನು ಮುಂದೆ ನಡೆಸುವವನು ಪರಮಾತ್ಮ. ವರ್ಧನಃ, ಬೆಳೆಸುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತಂತು ವರ್ಧನಃ ಎಂಬುದಾಗಿ ಹೆಸರು. ಬ್ರಹ್ಮದೇವರ ಮೂಲಕ, ವಾಯುದೇವರ ಮೂಲಕ ಹಾಗೂ ಎಲ್ಲ ಜೀವಿಗಳ ಮೂಲಕ ಈ ಜಗತ್ತಿನ ತಂತು ಸಂತಾನವನ್ನು ಮುಂದೆ ನಡೆಸುವವನು, ವರ್ಧನಃ ಬೆಳೆಸುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತಂತು ವರ್ಧನಃ ಎಂಬುದಾಗಿ ಹೆಸರು. ಅದೇ ವರ್ಧಯತಿ ಎನ್ನುವಂಥ ಶಬ್ದಕ್ಕೆ ನಾಶ ಮಾಡುವುದು ಎಂಬುದಾಗಿ ಅರ್ಥ ಇದೆ. ಕೊನೆಗೆ ಇಡೀ ಈ ಜಗತ್ತನ್ನು ಪ್ರಳಯ ಮಾಡುವ ಮೂಲಕ ನಾಶ ಮಾಡುವವನು, ಈ ಸಂತಾನವನ್ನೆಲ್ಲ ನಾಶ ಮಾಡುವವನು ಕೂಡ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತಂತು ವರ್ಧನಃ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ತಂತು ಅಂತ ಹೇಳಿದ್ರೆ ಈ ಸಂತಾನ, ಸಂಸಾರ ಅಂತ ಅರ್ಥ. ಆ ಪರಮಾತ್ಮನನ್ನು ಉಪಾಸನೆ ಮಾಡುವವರಿಗೆ ಮತ್ತೆ ಈ ಸಂಸಾರ ಇಲ್ಲದಂತೆ ಪರಮಾತ್ಮ ಆ ಸಂಸಾರವನ್ನು ನಾಶ ಮಾಡುತ್ತಾನೆ, ಅರ್ಥಾತ್ ಮೋಕ್ಷವನ್ನು ಕೊಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ತಂತು ವರ್ಧನಃ. ವರ್ಧನಃ ಶಬ್ದಕ್ಕೆ ಬೆಳೆಸುವುದು ಅಂತ ಅರ್ಥ ಇದೆ, ನಾಶ ಮಾಡುವುದು ಅಂತ ಅರ್ಥ ಇದೆ. ಯಾರು ರಾಜಸ ಜೀವಿಗಳಿರ್ತಾರೋ ಅವರಿಗೆ ಈ ಸಂಸಾರದಲ್ಲಿ ಮತ್ತೆ ಮತ್ತೆ ಬರುವಂತೆ ಅದನ್ನು ವರ್ಧನಃ ಬೆಳೆಸುತ್ತಾನೆ. ಅದೇ ಸಾತ್ವಿಕ ಜೀವರಿಗೆ ಈ ಸಂಸಾರವನ್ನು ನಾಶ ಮಾಡಿ ಅವರನ್ನು ಮೋಕ್ಷಕ್ಕೆ ಕಳಿಸುತ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತಂತು ವರ್ಧನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಇಂದ್ರಕರ್ಮ ಎಂಬುದಾಗಿ. ಇಂದ್ರ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸರ್ವ ಸಮರ್ಥ ಅಂತ ಇಂದ್ರ ಶಬ್ದಕ್ಕೆ ಅರ್ಥ. ಪರಮಾತ್ಮ ಅವನ ಪ್ರತಿಯೊಂದು ಕರ್ಮಗಳು ಕೂಡ ಇಂದ್ರ ಕರ್ಮ, ಅಂದರೆ ಅವನ ಕೈಯಲ್ಲಿ ಆಗದೇ ಇರುವಂತಹ ಒಂದು ಕರ್ಮ, ಕ್ರಿಯೆ ಎಂಬುದು ಇಲ್ಲ, ಕೆಲಸ ಎಂಬುದು ಇಲ್ಲ. ಯಾವ ಕೆಲಸವನ್ನು ಕೂಡ ಮಾಡುವ ಸಾಮರ್ಥ್ಯ ಇರುವಂತಹ ಸರ್ವಸಮರ್ಥನಾದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಇಂದ್ರಕರ್ಮ ಎಂಬುದಾಗಿ ಹೆಸರು.
ಇನ್ನೊಂದು ರೀತಿಯಾದಂತಹ ಅರ್ಥ, ಇಂದ್ರ ಅವನು ದೇವತೆಗಳ ರಾಜ, ಹಾಗಾಗಿ ಅನೇಕ ಕಾರ್ಯಗಳು ಕರ್ಮಗಳನ್ನು ನಿರಂತರವಾಗಿ ಮಾಡ್ತಾ ಇರ್ತಾನೆ. ಆ ಇಂದ್ರನ ಒಳಗಡೆ ಅಂತರ್ಯಾಮಿಯಾಗಿ ಇದ್ದುಕೊಂಡು ಅವನ ಮೂಲಕ ಎಲ್ಲ ಕಾರ್ಯಗಳನ್ನು ಮಾಡಿಸುವವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಇಂದ್ರಕರ್ಮ ಎಂಬುದಾಗಿ ಹೆಸರು. ಮುಂದಿನ ನಾಮ ಮಹಾಕರ್ಮ ಎಂಬುದಾಗಿ. ಈ ಮಹಾಕರ್ಮ ಎನ್ನುವಂತಹ ಶಬ್ದನೂ ಕೂಡ ಎರಡನೇ ಬಾರಿ ಬರ್ತಾ ಇದೆ. ಪರಮಾತ್ಮ ಮಾಡುವಂತಹ ಪ್ರತಿಯೊಂದು ಕರ್ಮಗಳು ಕೂಡ ಅದು ಮಹಾಕರ್ಮ, ಶ್ರೇಷ್ಠವಾದಂತಹ ಕರ್ಮಗಳು. ಯಾವ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡುವುದಾಗಿರಬಹುದು, ಅದನ್ನು ನಿರಂತರವಾಗಿ ರಕ್ಷಣೆ ಮಾಡುವುದು, ಕಾಲಕಾಲಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಆಹಾರ ಶನ ವಸನಾದಿಗಳನ್ನು ಒದಗಿಸುವುದು, ಕಾಲಕಾಲಕ್ಕೆ ಮಳೆಯನ್ನು ಬರಿಸುವುದು, ಬಿಸಿಲು ಚಳಿ ಮುಂತಾದಂತಹ ಕಾಲವನ್ನು ನಿಯಮನ ಮಾಡುವುದು, ಹೀಗೆ ಅನೇಕ ಕಾರ್ಯಗಳನ್ನು ನಿರಂತರವಾಗಿ ಪರಮಾತ್ಮ ಮಾಡ್ತಾ ಇರ್ತಾನೆ. ಹೀಗೆ ಪರಮಾತ್ಮ ಮಾಡುವಂತಹ ಕರ್ಮಗಳು ಅದು ಇನ್ನೊಬ್ಬರ ಕೈಯಲ್ಲಿ ಆಗದೇ ಇರುವಂತಹ ಮಹಾಕಾರ್ಯಗಳು. ಹಾಗಾಗಿ ಪರಮಾತ್ಮನಿಗೆ ಮಹಾಕರ್ಮ ಎಂಬುದಾಗಿ ಹೆಸರು. ಮುಂದಿನ ನಾಮ ಕೃತಕರ್ಮ ಎಂಬುದಾಗಿ. ಕೃತಕರ್ಮ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಮಾಡಬೇಕಾದದ್ದು ಇನ್ನೂ ಏನು ಉಳಿದಿಲ್ಲ ಅಂತ. ಅಂದರೆ ಪರಮಾತ್ಮ ಎಲ್ಲ ಕಾರ್ಯಗಳನ್ನು ಕೂಡ ನಿರಂತರವಾಗಿ ಮಾಡ್ತಾ ಇರುವಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಕೃತಕರ್ಮ ಎಂಬುದಾಗಿ ಹೆಸರು. ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಮುಂತಾದಂತಹ ಅನೇಕ ಕರ್ಮಗಳನ್ನು, ಅನೇಕ ಕಾರ್ಯಗಳನ್ನು ನಿರಂತರವಾಗಿ ಮಾಡ್ತಾ ಇರುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೃತಕರ್ಮ ಎಂಬುದಾಗಿ ಹೆಸರು. ಮುಂದಿನ ನಾಮ ಕೃತ ಆಗಮಃ ಎಂಬುದಾಗಿ. ಈ ನಾಮವು ಕೂಡ ಎರಡನೇ ಬಾರಿ ಬರ್ತಾ ಇದೆ. ಕೃತ ಅಂತ ಹೇಳಿದ್ರೆ ಮಾಡುವುದು, ನಿರ್ಮಾಣ ಮಾಡುವುದು, ರಚನೆ ಮಾಡುವುದು ಅಂತ. ಆಗಮಃ ಅಂತ ಹೇಳಿದ್ರೆ ಅನೇಕ ಶಾಸ್ತ್ರ ಗ್ರಂಥಗಳು, ಅಷ್ಟಾದಶ ಪುರಾಣಗಳು, ಮಹಾಭಾರತ ಮುಂತಾದಂತಹ ಅನೇಕ ಗ್ರಂಥಗಳು, ಆಗಮಗಳು. ಪರಮಾತ್ಮ ಇಂತಹ ಅನೇಕ ಶಾಸ್ತ್ರ ಗ್ರಂಥಗಳನ್ನು ರಚನೆ ಮಾಡಿ ನಮಗೆ ಕೊಟ್ಟಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕೃತಾಗಮಃ ಎಂಬುದಾಗಿ ಹೆಸರು.
ಪರಮಾತ್ಮ ಪ್ರತಿಯೊಬ್ಬ ಜೀವಿಗಳಿಗೂ ಕೂಡ ಜೀವನದಲ್ಲಿ ಅವರು ಸಾರ್ಥಕ್ಯವನ್ನು ಪಡೆಯಬೇಕಾದರೆ ಯಾವ ರೀತಿಯಾಗಿ ಜೀವನ ನಡೆಸಬೇಕು, ಯಾವುದನ್ನು ಉಪಾಸನೆ ಮಾಡಬೇಕು, ಯಾವುದನ್ನು ಉಪಾಸನೆ ಮಾಡಬಾರದು, ಯಾವುದನ್ನು ಅವಶ್ಯವಾಗಿ ಮಾಡಲೇಬೇಕು, ಯಾವುದನ್ನು ಅವಶ್ಯವಾಗಿ ಮಾಡಲೇಬಾರದು ಎಂಬಂತಹ ವಿಧಿ ನಿಷೇಧ ರೂಪವಾದಂತಹ ಅನೇಕ ಶಾಸ್ತ್ರ ಗ್ರಂಥಗಳನ್ನು ನಮಗೆ ರಚನೆ ಮಾಡಿಕೊಟ್ಟಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಕೃತಾಗಮಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಪ್ರಧಾನವಾಗಿ ಆಗಮ ಶಬ್ದಕ್ಕೆ ವೇದ ಎಂಬುದಾಗಿ ಅರ್ಥ. ಸೃಷ್ಟಿಯ ಆರಂಭದಲ್ಲಿ ಮೊತ್ತ ಮೊದಲು ಆ ಆಗಮವನ್ನು, ಅಪೌರುಷೇಯವಾದಂತಹ ವೇದಗಳನ್ನು ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶ ಮಾಡಿ ಇಡೀ ಜಗತ್ತಿಗೆ ಕೊಟ್ಟವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೃತಾಗಮಃ ಎಂಬುದಾಗಿ ಹೆಸರು. ಹೀಗೆ ಅನೇಕ ಶಾಸ್ತ್ರ ಗ್ರಂಥಗಳನ್ನು ಎಲ್ಲ ಸಾಧಕ ಜನರಿಗೆ ರಚನೆ ಮಾಡಿಕೊಟ್ಟಂಥವನು ಪರಮಾತ್ಮ, ಹಾಗಾಗಿ ಕೃತಾಗಮಃ. ಅದೇ ರೀತಿಯಾಗಿ ಆ ಸೃಷ್ಟಿಯ ಆರಂಭದಲ್ಲಿ ಅಪೌರುಷೇಯವಾದಂತಹ ವೇದಗಳನ್ನು, ಯಾವ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವ ವೇದಗಳನ್ನು ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶ ಮಾಡುವ ಮೂಲಕ ಇಡೀ ಜಗತ್ತಿಗೆ ಕೊಟ್ಟವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಕೃತ ಆಗಮಃ, ಕೃತಾಗಮಃ ಎಂಬುದಾಗಿ ಹೆಸರು. ಹೀಗೆ ಒಟ್ಟು 8 ನಾಮಗಳು: ಶುಭಾಂಗಃ, ಲೋಕಸಾರಂಗಃ, ಸುತಂತುಃ, ತಂತುವರ್ಧನಃ, ಇಂದ್ರಕರ್ಮ, ಮಹಾಕರ್ಮ, ಕೃತಕರ್ಮ, ಕೃತಾಗಮಃ ಎಂಬುದಾಗಿ ಒಟ್ಟು 8 ನಾಮಗಳ ಚಿಂತನೆಯನ್ನು ಈ ಒಂದು 84ನೇ ಶ್ಲೋಕದಲ್ಲಿ ನಡೆಸಿದ್ದೇವೆ. ಇಲ್ಲಿಗೆ ಒಟ್ಟು 793 ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ನಡೆದಿದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.